ಈ ದೇಶದ ಆರ್ಥಿಕತೆಯು ದಿಗಂಬರರ ಜೈನ ಸಮಾಜದ ಸಹಕಾರಿಯಾಗಿದೆ. ಆದರೆ ಈ ದೇಶದಲ್ಲಿ ಸಣ್ಣ ಸಮಾಜವಾದರೂ ಕೂಡ ಸರಳ ಮತ್ತು ಉತ್ತಮ ಸಮಾನವಾಗಿದೆ ಎಂದು ನಿವೃತ್ತಿ ಪ್ರಾಚಾರ್ಯ ಹಾಗೂ ಕುಷ್ಟಗಿ ತಾಲೂಕಿನ ಬಸವ ಸಮಿತಿ ಅಧ್ಯಕ್ಷ ಟಿ ಬಸವರಾಜು ಹೇಳಿದರು. ಇಲ್ಲಿನ ರಾಷ್ಟ್ರೀಯ ಹೆದ್ದಾರಿಯ ಮಹಾವೀರ ಗ್ರಾನೈಟ್ನಲ್ಲಿ ಕೊಪ್ಪಳ ಜಿಲ್ಲಾ ದಿಗಂಬರ ಜೈನ ಸಮಾಜದ ಮಾಸಿಕ ಸಭೆ ಹಾಗೂ ಸಮಾವೇಶ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಮಾತನಾಡಿದ ಅವರು, ಈ ನಮ್ಮ ಭಾರತ ದೇಶದಲ್ಲಿ ಸರ್ಕಾರಕ್ಕೆ ಸರಿಯಾಗಿ ತೆರಿಗೆ ಕಟ್ಟುವವರು ಯಾರಾದರೂ ಇದ್ರೆ ನಮ್ಮ ದೇಶದ ಮೊದಲನೇ ಸಮಾಜವಾಗಿದೆ. ಇಂತಹ ಸಮಾಜದ ಈ ನಮ್ಮ ದೇಶದಲ್ಲಿ ನಮ್ಮ ಬದುಕನ್ನ ವ್ಯಾಪಾರವಾಗಿ ಗುರುತಿಸಿಕೊಂಡಿದೆ. ಈ ಸಮಾಜವು ಈ ನಮ್ಮ ದೇಶದಲ್ಲಿ ಶೇಕಡಾ ಒಂದರಷ್ಟು ಮಾತ್ರ ಆರ್ಥಿಕವಾಗಿ ಸದೃಢವಾಗಿದೆ. ಜೈನ ಧರ್ಮ ಯಾವುದೇ ಒಂದು ಸಣ್ಣ ಕ್ರಿಮಿಕೀಟವನ್ನು ಸಹ ಕೊಲ್ಲುವಂತಹ ಸಮಾಜವಲ್ಲ. ಆಚಾರ ವಿಚಾರದಲ್ಲಿ ತಮ್ಮ ಸಂಸ್ಕೃತಿ ಪರಂಪರೆಯನ್ನ ಉಳಿಸಿಕೊಂಡು ಬಂದ ಸಮಾಜವಾಗಿದೆ. ಇಂತಹ ಸಮಾಜಕ್ಕೆ ಇತರ ಸಮಾಜದ ಸಹಕಾರ ಮುಖ್ಯವಾಗಿದೆ ಎಂದು ಹೇಳಿದರು. ನಂತರ ಯುವ ಕಾಂಗ್ರೆಸ್ ಪಕ್ಷದ ಮುಖಂಡ ದೊಡ್ಡ ಬಸವಗೌಡ ಪಾಟೀಲ ಬಯ್ಯಾಪುರ ಮಾತನಾಡಿ, ಜೈನ ಧರ್ಮದ ಸಮಾಜದ ಏಳಿಗೆಗಾಗಿ ಸದಾ ನಮ್ಮ ಬೆಂಬಲವಿದೆ ಎಂದು ಹೇಳಿದರು. ತದನಂತರ ಮಾಜಿ ಪುರಸಭೆ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ಕಲ್ಲೇಶ್ ತಾಳಾದ್ ಮಾತನಾಡಿ, ದಿಗಂಬರ ಜೈನ ಧರ್ಮ ಸಮಾಜ ಅತ್ಯಂತ ಸರ್ವ ಸಮಾಜದ ಜೊತೆ ಹೊಂದಾಣಿಕೆಯಿಂದ ಕೂಡಿರುವಂತಹ ಸಮಾಜವಾಗಿದೆ. ಸಮಾಜದವರು ರಾಜಕೀಯವಾಗಿ ಮುಂದೆ ಬರಬೇಕಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜೈನ ಸಮಾಜದ ಮುಖಂಡ ಶಾಂತರಾಜ ಗೋಗಿ ಮಾತನಾಡಿದ್ದು, ನಮ್ಮ ಸಮಾಜವು ಅಲ್ಪಸಂಖ್ಯಾತರ ಕೋಟದಲ್ಲಿ ಬರುತ್ತದೆ. ಆದರೆ ಸರ್ಕಾರದ ಸೌಲಭ್ಯವನ್ನ ಪಡೆಯುವಲ್ಲಿ ಬಹಳ ವಿಫಲವಾಗಿದೆ. ನಮ್ಮ ಅಲ್ಪಸಂಖ್ಯಾತರ ಸಮಾಜದಲ್ಲಿ ಇರುವಂತಹ ದೊಡ್ಡ ಸಮಾಜದವರು ಸರ್ಕಾರದ ಸೌಲಭ್ಯವನ್ನ ಪಡೆಯುವಲ್ಲಿ ಮುಂದಾಗಿದ್ದಾರೆ. ಆದ್ದರಿಂದ ನಮ್ಮ ಸಮಾಜದ ಬಂಧುಗಳು ಸರ್ಕಾರದ ಸೌಲಭ್ಯವನ್ನ ಪಡೆದುಕೊಂಡು ತಮ್ಮ ಆರ್ಥಿಕ ದೃಢತೆಯನ್ನ ಹೆಚ್ಚಿಸಬೇಕು ಎಂದು ಸಲಹೆ ನೀಡಿದರು. ಇನ್ನು ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲಬಾವಿ, ನಟರಾಜ ಸೋನಾರ್, ವೀರೇಶ್ ಬಂಗಾರಶೆಟ್ಟರ್, ನಿಜಾಂ ಕಪಾಲಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.